ಟಾಪ್ 4 ಪ್ರಮುಖವಾದಂತಹ ಸುದ್ದಿಗಳನ್ನ ಕೊಡ್ತೀವಿ. ಅದರಲ್ಲೂ ಪುಲ್ವಾಮಾದಲ್ಲಿ ನಮ್ಮ ಯೋಧರು ಉಗ್ರ ಸಂಹಾರ ಕಾರ್ಯಾಚರಣೆಯನ್ನ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇಡೀ ಕಾಶ್ಮೀರದಲ್ಲಿ ಎಲ್ಲಿ ಇದಾರೋ, ಯಾವ ಬಿಲದಲ್ಲಿ ಅಡಗಿಕೊಂಡಿದ್ದಾರೋ ಉಗ್ರರು, ಅವರನ್ನೆಲ್ಲ ಹುಡುಕಿ ಹುಡುಕಿ ಹೊಡೆಯುವಂತ ಕೆಲಸವನ್ನ ನಮ್ಮ ಭಾರತೀಯ ಯೋಧರು ಮಾಡ್ತಾ ಇದ್ದಾರೆ. ಅದಾದ ನಂತರ ಭಾರತ ಮತ್ತು Pakistan ದ ನಡುವೆ ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿತ್ತು. ಭಾರತ Pakistan ದ ಉಗ್ರರ ಮೇಲೆ ದಾಳಿಯನ್ನ ನಡೆಸೋದಕ್ಕೆ ಶುರು ಮಾಡಿತು. ಆಗ ಅಮೆರಿಕ ಹೇಳುತ್ತೆ, ನಾವೇ ಕದನ ವಿರಾಮ ಘೋಷಣೆ ಮಾಡುವಾಗ ಮಾಡಿದ್ದು, ನಾವು ಹೇಳಿದ ನಂತರವೇ ಭಾರತ ಕದನ ವಿರಾಮವನ್ನ ಘೋಷಣೆ ಮಾಡ್ತು ಅನ್ನೋ ನಿಟ್ಟಿನಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೇಳಿಕೆಯನ್ನ ಕೊಟ್ಟಿದ್ರು. ಆದ್ರೆ ಈಗ ಅವ್ರು ಯಾಕೋ ಸೈಲೆಂಟ್ ಆಗಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ವಿದೇಶಾಂಗ ಸಚಿವಾಲಯವು ಕೂಡ ಇವತ್ತು ಒಂದು ರೀತಿಯಾಗಿ ಅಮೆರಿಕಾಗೆ ಟಾಂಗ್ ಕೊಡುವ ನಿಟ್ಟಿನಲ್ಲೇ ಸ್ಪಷ್ಟನೆಯನ್ನ ಕೊಟ್ಟಿದೆ. ಯಾವ ಅಮೆರಿಕಾದ ಮಾತನ್ನು ಕೂಡ ಭಾರತ ಕೇಳಿಲ್ಲ, ನಾವೇ ಇಲ್ಲಿ ಕದನ ವಿರಾಮವನ್ನ ಘೋಷಣೆ ಮಾಡಿಕೊಂಡಿರೋದು ಅನ್ನೋ ನಿಟ್ಟಿನಲ್ಲಿ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ ನಮ್ಮ ವಿದೇಶಾಂಗ ಇಲಾಖೆಯವರು. ಅದಾದ ನಂತರ ಈ ಪುಲ್ವಾಮಾದಲ್ಲಿ ಉಗ್ರರ ಸಂಹಾರ ಕಾರ್ಯಾಚರಣೆ ಏನ್ ನಡೀತಾ ಇದೆಯಲ್ಲ, ಇವತ್ತು ಕೂಡ ಮೂವರನ್ನ ಹೊಡೆದು ಹಾಕಿದ್ದಾರೆ. ಮೂವರು ಉಗ್ರರನ್ನ ನಮ್ಮ ಸೇನೆ ಹೊಡೆದು ಹಾಕಿದೆ. ಇದೆಲ್ಲದರ ಬಗ್ಗೆಯೂ ಕೂಡ ಸಂಪೂರ್ಣವಾದಂತ ಮಾಹಿತಿಯನ್ನ ವಿಭಿನ್ನವಾದಂತ ಗ್ರಾಫಿಕ್ಸ್ ನ ಮುಖೇನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನ ಮಾಡ್ತಾ ಹೋಗ್ತೀವಿ. ಇದೇ ಈ ಹೊತ್ತಿನ ವಿಶೇಷ ಸಿಂಧೂರ ಸಮರ. ಪುಲ್ವಾಮಾದಲ್ಲಿ ಈಗಾಗಲೇ ಮೂವರು ಉಗ್ರರನ್ನ ಸಂಹಾರ ಮಾಡಿದೆ ನಮ್ಮ ಸೇನೆ. ಸಂಪೂರ್ಣವಾದಂತ ಬುಲೆಟಿನ್ ನಲ್ಲಿ ಅಂದ್ರೆ ಈ ಎಲ್ಲಾ ಸುದ್ದಿಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ನನ್ನ ಜೊತೆಗೆ ನನ್ನ ಕಲೀಗ್ ನಮ್ರತಾ ರಾವ್ ಕೂಡ ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿರ್ತಾರೆ. ಎಸ್ ವೀಕ್ಷಕರೇ, ಪುಲ್ವಾಮಾದಲ್ಲಿ ಎಸ್ ನಮ್ಮ ಸಹೋದ್ಯೋಗಿ ನಮ್ರತಾ ರಾವ್ ಕೂಡ ನನ್ನ ಜೊತೆಗೆ ಈ ಒಂದು ಬುಲೆಟಿನ್ ನಲ್ಲಿ ಇರ್ತಾರೆ. Namrata, welcome to the bulletin. ಪುಲ್ವಾಮಾದಲ್ಲಿ ಮೂವರು ಉಗ್ರರನ್ನ ಸಂಹಾರ ಮಾಡಿದೆ ಸೇನೆ. ಕಳೆದ 48 ಗಂಟೆಗಳಲ್ಲಿ ಇದು ಸೇನೆಯ ಎರಡನೇ ಆಪರೇಷನ್. ಹೇಗಿತ್ತು ಗೊತ್ತಾ ಹಾಗಾದ್ರೆ ಸೇನೆಯ ಉಗ್ರ ಸಂಹಾರ ಆಪರೇಷನ್? ಮೂವರು ಉಗ್ರರನ್ನ ಯಮಪುರಿಗೆ ಅಟ್ಟಿದ್ದು ಹೇಗೆ? ಕ್ಲೀನ್ ಕಾಶ್ಮೀರ ಆಪರೇಷನ್ ಭಾಗದ ಸಂಪೂರ್ಣ ಮಾಹಿತಿಯನ್ನ ನಿಮಗೆ ಕೊಡ್ತಾ ಹೋಗ್ತೀವಿ. ಪುಲ್ವಾಮಾದಲ್ಲಿ ಮೂವರು ಉಗ್ರರನ್ನ ನಮ್ಮ ಭಾರತೀಯ ಸೇನಾಪಡೆ ಸಂಹಾರ ಮಾಡಿದೆ. ಕಳೆದ 48 ಗಂಟೆಗಳಲ್ಲಿ ಇದು ಸೇನೆಯ ಎರಡನೇ ಆಪರೇಷನ್. ಹೇಗಿತ್ತು ಗೊತ್ತಾ ಹಾಗಾದ್ರೆ ಸೇನೆಯ ಉಗ್ರ ಸಂಹಾರ ಆಪರೇಷನ್? ಯಾವ ರೀತಿಯಾಗಿ ನಡೀತು ಕಾರ್ಯಾಚರಣೆ? ಮೂವರು ಉಗ್ರರನ್ನ ಯಮಪುರಿಗೆ ಅಟ್ಟಿದ್ದು ಹೇಗೆ?
ಕ್ಲೀನ್ ಕಾಶ್ಮೀರ ಆಪರೇಷನ್ ಭಾಗದ ಸಂಪೂರ್ಣ ಮಾಹಿತಿಯನ್ನ ಪಿನ್ ಟು ಪಿನ್ ನಿಮಗೆ ನೀಡ್ತಾ ಹೋಗ್ತೀವಿ. ಪುಲ್ವಾಮಾದಲ್ಲಿ ಈಗಾಗಲೇ ನಮ್ಮ ಭಾರತೀಯ ಸೇನೆ ನಿಂತ್ಕೊಂಡ್ಬಿಟ್ಟಿದೆ ಶಸ್ತ್ರ ಸಜ್ಜಿತವಾಗಿ. ಕಾಶ್ಮೀರದ ಯಾವುದೇ ಭಾಗದಲ್ಲೂ ಕೂಡ ಅಡಗಿಕೊಂಡಿದ್ರು ಬಿಡುವ ಮಾತೇ ಇಲ್ಲ. ಈಗಾಗಲೇ ಮೂವರು ಉಗ್ರರನ್ನ ಹೊಡೆದು ಹಾಕಿದೆ ನಮ್ಮ ಸೇನೆ. ಹಾಗಾದ್ರೆ ಕಾರ್ಯಾಚರಣೆ ಯಾವ ರೀತಿಯಾಗಿತ್ತು, ಕಾರ್ಯಾಚರಣೆ ನಡೆದಿದ್ದು ಹೇಗೆ, ಇದೆಲ್ಲದರ ಬಗ್ಗೆಯೂ ಕೂಡ ಸಂಪೂರ್ಣವಾದಂತಹ ಮಾಹಿತಿಯನ್ನ ಗಮನಿಸ್ತಾ ಹೋಗೋಣ ಈಗ ಗ್ರಾಫಿಕ್ಸ್ ನಲ್ಲಿ. ಪುಲ್ವಾಮಾ ಎನ್ಕೌಂಟರ್ ನಲ್ಲಿ ಸೇನೆ ಭರ್ಜರಿಯಾಗಿ ಕಾರ್ಯಾಚರಣೆಯನ್ನ ನಡೆಸಿದೆ. ಪುಲ್ವಾಮಾ ಎನ್ಕೌಂಟರ್ ನಲ್ಲಿ ನಮ್ಮ ಸೇನೆ, ನಮ್ಮ ಭಾರತೀಯ ಸೇನಾ ಪಡೆ ಭರ್ಜರಿಯಾದಂತಹ ಕಾರ್ಯಾಚರಣೆಯನ್ನ ನಡೆಸಿದೆ. ಸುಮ್ಮನೆ ಅಲ್ಲ, ದಕ್ಷಿಣ ಕಾಶ್ಮೀರದ ಅವಂತಿಪೋರದ ನದೇರ್ ಟ್ರಾಲ್ನಲ್ಲಿದ್ದಂತ ಉಗ್ರರು ಅಡಗಿ ಕೂತಿದ್ರು. ದಕ್ಷಿಣ ಕಾಶ್ಮೀರದಲ್ಲಿ ಅವಂತಿಪೋರದ ನದೇರ್ ಟ್ರೋಲ್ನಲ್ಲಿ ಇವರೆಲ್ಲ ಅಡಗಿಕೊಂಡು ಕೂತಿದ್ರು ಅನ್ನೋ ಮಾಹಿತಿ ಇದೆ. ಉಗ್ರರ ಬಗ್ಗೆ ಮಾಹಿತಿ ಪಡೆದ ಭದ್ರತಾ ಪಡೆಯಿಂದ ಶೋಧ ಕಾರ್ಯಾಚರಣೆ ಆರಂಭ ಆಗುತ್ತೆ. ಉಗ್ರರ ಬಗ್ಗೆ ನಮ್ಮ ಭದ್ರತಾ ಪಡೆ ಮಾಹಿತಿಯನ್ನ ಪಡ್ಕೊಳ್ಳುತ್ತೆ. ಉಗ್ರರು ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಯಾವ ಬೆಲದಲ್ಲಿ ಅಡಗಿ ಕೂತಿದ್ದಾರೆ ಅಂತ ಹೇಳಿ ಶೋಧ ಕಾರ್ಯಾಚರಣೆ ಗುಂಡಿನ ಚಕಮಕಿಯಾಗಿ ಬದಲಾವಣೆ ಆಗುತ್ತೆ. ನಮ್ಮ ಭದ್ರತಾ ಪಡೆಯವರು ಏನ್ ಮಾಡ್ತಾರೆ, ಶೋಧ ಕಾರ್ಯಾಚರಣೆಗೆ ಮಾಡೋದಕ್ಕಂತ ಹೋದಂತಹ ಸಂದರ್ಭದಲ್ಲಿ ಅವರು ಕೂಡ ಗುಂಡಿನ ಚಕಮಕಿಯನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ ಉಗ್ರರು. ಭಯೋತ್ಪಾದಕರ ಮತ್ತು ಸೇನೆಯ ನಡುವೆ ಗುಂಡಿನ ಚಕಮಕಿ ಆರಂಭ ಆಗುತ್ತೆ. ಆ ಸಂದರ್ಭದಲ್ಲಿ ನೋಡಿ, ಭಯೋತ್ಪಾದಕರು ಮತ್ತು ನಮ್ಮ ಸೇನಾ ಪಡೆಯ ನಡುವೆ ಗುಂಡಿನ ಚಕಮಕಿ ನಡೆಯುತ್ತೆ. ಈ ಗುಂಡಿನ ಚಕಮಕಿಯಲ್ಲಿ ಮೂವರು ಉಗ್ರರನ್ನ ನಮ್ಮ ಭಾರತೀಯ ಸೇನೆ ಹೊಡೆದು ಹಾಕುತ್ತೆ, ಹೊಡೆದು ಸಾಯಿಸಿಬಿಡುತ್ತೆ. ಪುಲ್ವಾಮಾ ಎನ್ಕೌಂಟರ್ನಲ್ಲಿ ಸೇನೆಯಿಂದ ಭರ್ಜರಿ ಕಾರ್ಯಾಚರಣೆ ನಡೆದಿದೆ. ಭಾರತ ಈ ಮೊದಲೇ ಹೇಳಿತ್ತು, ನಮ್ಮ ಯುದ್ಧ ಅಥವಾ ನಮ್ಮ ದಾಳಿ Pakistan ದ ವಿರುದ್ಧ ಅಲ್ಲ, Pakistan ಪೋಷಿತ ಉಗ್ರರೇ ನಮ್ಮ ಟಾರ್ಗೆಟ್ ಅನ್ನೋ ನಿಟ್ಟಿನಲ್ಲಿ ಭಾರತ ಹೇಳಿತ್ತು. ಕದನ ವಿರಾಮ ಘೋಷಣೆಯಾದ ನಂತರವೂ ಕೂಡ ಭಾರತ ಸ್ಪಷ್ಟವಾಗಿ ಹೇಳಿತ್ತು, ಈ ಕದನ ವಿರಾಮ ಕೇವಲ Pakistan ದ ವಿರುದ್ಧ ಮಾತ್ರ, Pakistan ದ ವಿರುದ್ಧ ಮಾತ್ರ ಕದನ ವಿರಾಮ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾವು ಉಗ್ರರ ವಿರುದ್ಧ ಕಾರ್ಯಾಚರಣೆಯನ್ನ ಸ್ಟಾಪ್ ಮಾಡೋದಿಲ್ಲ ಅಂತ ಹೇಳಿ, ಅದರಂತೆ ಈಗ ಭರ್ಜರಿಯಾದಂತಹ ಕಾರ್ಯಾಚರಣೆಯನ್ನ ನಮ್ಮ ಯೋಧರು ನಡೆಸ್ತಾ ಇದ್ದಾರೆ. ಕ್ಲೀನ್ ಕಾಶ್ಮೀರ ಆಪರೇಷನ್ ನಲ್ಲಿ ಪ್ರಮುಖ ಪಾತ್ರವನ್ನ ನಿರ್ವಹಿಸಿದಾವೆ ಡ್ರೋನ್ಗಳು. ಡ್ರೋನ್ಗಳ ಮುಖೇನ ಉಗ್ರರ ಸುಳಿವನ್ನ ಪತ್ತೆ ಹಚ್ಚಿರೋದು. ಡ್ರೋನ್ಗಳ ಸಹಾಯದ ಮುಖೇನ ಉಗ್ರರು ಎಲ್ಲಿ ಇದ್ದಾರೆ, ಉಗ್ರರು ಅಡಗಿರುವ ಜಾಗಗಳು ಎಲ್ಲೆಲ್ಲಿದ್ದಾವೆ ಅನ್ನೋದನ್ನ ಪತ್ತೆ ಹಚ್ಚಲಾಗುತ್ತೆ. ಬಹಳ ಇಂಟ್ರೆಸ್ಟಿಂಗ್ ಆಗಿ ನಡೆದಿದೆ ಈ ಒಂದು ಕಾರ್ಯಾಚರಣೆ. ಡ್ರೋನ್ ಸೆರೆ ಹಿಡಿದ ದೃಶ್ಯಗಳಲ್ಲಿ ಉಗ್ರರು ಅಡಗಿ ಕುಳಿತ ಜಾಗಗಳು ಕೂಡ ಪತ್ತೆಯಾಗಿದೆ. ಡ್ರೋನ್ ಸೆರೆ ಹಿಡಿದ ದೃಶ್ಯಗಳಲ್ಲಿ ಉಗ್ರರು ಅಡಗಿ ಕುಳಿತಿದ್ದಂತ ಜಾಗಗಳ ಪತ್ತೆಯಾಗಿದ್ದಾವೆ. ಉಗ್ರರು ಅಡಗಿ ಕುಳಿತ ದೃಶ್ಯಗಳು ಸೆರೆ ಆಯಿತು. ಕಾರ್ಯಾಚರಣೆ ಮತ್ತಷ್ಟು ಸಲೀಸಾಯಿತು. ಡ್ರೋನ್ಗಳನ್ನ ಹೆಂಗೆಲ್ಲ ಬಳಸಿಕೊಳ್ತಾರೆ ಯೋಧರು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಅಡಗಿರುವ ಉಗ್ರರನ್ನ ಹುಡುಕಿ ಹುಡುಕಿ ಭಾರತೀಯ ಸೇನೆ ಹೊಡೆಯುತ್ತೆ. ಡ್ರೋನ್ ಕ್ಯಾಮ್ರಾ ಇರುತ್ತಲ್ಲ, ಡ್ರೋನ್ ಅನ್ನ ಹಾರಿ ಬಿಡೋದು, ಆ ಡ್ರೋನ್ ನಲ್ಲಿ ಕ್ಯಾಮ್ರಾ ಇರುತ್ತೆ. ಆ ನಿಟ್ಟಿನಲ್ಲಿ ಉಗ್ರರು ಎಲ್ಲೆಲ್ಲಿದ್ದಾರೆ, ಯಾವ ರೀತಿಯಾಗಿದ್ದಾರೆ ಎಲ್ಲದರ ಬಗ್ಗೆಯೂ ಕೂಡ ಡ್ರೋನ್ ಕ್ಯಾಮ್ರಾದಲ್ಲಿ ಸೆರೆಯಾಗುತ್ತೆ. ಅದನ್ನ ಗಮನಿಸಿದಂತ ನಮ್ಮ ಭಾರತೀಯ ಸೇನಾ ಪಡೆ ಇದೇ ಸ್ಥಳದಲ್ಲಿದ್ದಾರೆ, ಹಿಂಗೇ ಕೂತಿದ್ದಾರೆ, ಹಿಂಗೇ ನಿಂತ್ಕೊಂಡಿದ್ದಾರೆ, ಅವರ ಕಾರ್ಯವೈಖರಿ ಈ ರೀತಿಯಾಗಿದೆ, ಎಲ್ಲವನ್ನು ಗಮನಿಸಿ ಆ ಒಂದು ಸ್ಥಳಕ್ಕೆ ಹೋಗಿ ಅವರನ್ನ ಹೊಡೆದು ಹಾಕುವಲ್ಲಿ ಭಾರತೀಯ ಸೇನೆ ಯಶಸ್ವಿಯಾಗಿದೆ. ಕೊನೆಗೆ ಮೂವರು ಉಗ್ರರನ್ನ ಹೊಡೆದು ಉರುಳಿಸಿದ್ದಾಗಿ ನಮ್ಮ ಸೇನೆ ಒಪ್ಕೊಂಡಿದೆ, ಹೇಳಿದೆ. ಇಂಡಿಯನ್ ಆರ್ಮಿ ಎಕ್ಸ್ ಪೋಸ್ಟ್ ನಲ್ಲಿ ಕನ್ಫರ್ಮ್ ಮಾಡಿದೆ ಸೇನೆ. ಇಂಡಿಯನ್ ಆರ್ಮಿ ಎಕ್ಸ್ ಪೋಸ್ಟ್ ನಲ್ಲಿ ನಮ್ಮ ಭಾರತೀಯ ಸೇನೆ ಕನ್ಫರ್ಮ್ ಮಾಡಿದೆ, ಹೌದು, ಇವತ್ತಿನ ಕಾರ್ಯಾಚರಣೆಯಲ್ಲಿ ಮೂವರು ಉಗ್ರರನ್ನ ಹೊಡೆದು ಹಾಕಿದ್ದೀವಿ ಅನ್ನೋ ನಿಟ್ಟಿನಲ್ಲಿನೇ ಈ ಒಂದು ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಅನ್ನು ಹಂಚಿಕೊಂಡಿದ್ದರು. ಜಮ್ಮು ಕಾಶ್ಮೀರ ಮತ್ತು ಸೇನೆಯಿಂದ, ಜಮ್ಮು ಕಾಶ್ಮೀರ ಪೊಲೀಸ್ ಮತ್ತು ಸೇನೆಯಿಂದ ಕಾರ್ಯಾಚರಣೆ ನಡೆದಿದೆ. ಆಸಿಫ್ ಅಹಮದ್ ಶೇಖ್, ಅಮೀರ್ ನಜೀರ್ ವಾನಿ, ಯಾವಾ ಅಹಮದ್ ಭಟ್ ಫಿನಿಶ್ ಆಗಿದ್ದಾರೆ ನೋಡಿ. ಈ ಮೂವರು ಕೂಡ ಉಗ್ರರು. ಆಸಿಫ್ ಅಹಮದ್, ಅಮೀರ್ ನಜೀರ್ ವಾನಿ, ಯಾವಾ ಅಹಮದ್ ಭಟ್, ಈ ಮೂವರು ಉಗ್ರರನ್ನ ಈ ಒಂದು ಕಾರ್ಯಾಚರಣೆಯಲ್ಲಿ ನಮ್ಮ ಭಾರತೀಯ ಸೇನೆ ಹೊಡೆದು ಹಾಕಿದೆ. 2 ದಿನಗಳಾಯ್ತು, ನಿರಂತರವಾಗಿಯೂ ಕೂಡ ನಮ್ಮ ಭಾರತೀಯ ಸೇನೆ ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಈ ಮೂವರು ಉಗ್ರರನ್ನ ಹೊಡೆದು ಹಾಕುವಲ್ಲಿ ಜಂಟಿ ಕಾರ್ಯಾಚರಣೆ ಯಶಸ್ವಿ ಆಗಿದೆ. ಅಂದ್ರೆ ಅಲ್ಲಿನ ಪೊಲೀಸ್ ಮತ್ತು ನಮ್ಮ ಭಾರತೀಯ ಸೇನೆ ಎರಡು ಪಡೆಗಳ ಕಾರ್ಯಾಚರಣೆ ಯಶಸ್ವಿಯಾಗಿದೆ. ಕ್ಲೀನ್ ಕಾಶ್ಮೀರ ಆಪರೇಷನ್ ನಲ್ಲಿ ಡ್ರೋನ್ಗಳು ಪ್ರಮುಖವಾದಂತಹ ಪಾತ್ರವನ್ನ ವಹಿಸಿದಾವೆ. ಭಾರತೀಯ ಸೇನಾ ಪಡೆಗಳಲ್ಲಿ ಡ್ರೋನ್ಗಳು ಕೂಡ ಬಹಳಷ್ಟು ಪ್ರಮುಖವಾದಂತಹ ಪಾತ್ರವನ್ನ ವಹಿಸ್ತವೆ. ಯಾಕೆ ಅಂತ ಹೇಳಿದ್ರೆ, ಎಲ್ಲಿ ಯೋಧರು ಡೈರೆಕ್ಟ್ ಆಗಿ ಹೋಗೋದಕ್ಕಾಗಲ್ವೋ ಅಲ್ಲಿ ಡ್ರೋನ್ಗಳನ್ನ ಬಳಸಿಕೊಳ್ತಾರೆ. ಇನ್ನು ಸಾಯುವ ಮುನ್ನ ವಿಡಿಯೋ ಕಾಲ್ ಮಾಡಿದ್ನಂತೆ ಒಬ್ಬ ಉಗ್ರ. ಯಾರಿಗೆ? ಆತನ ತಾಯಿಗೆ. ಸಾಯುವ ಮೊದಲು ತಾಯಿಗೆ ವಿಡಿಯೋ ಕಾಲ್ ಮಾಡಿದ್ದ ಒಬ್ಬ ಉಗ್ರ. ಸಾಯ್ತೀನಿ ಅಂತ ಹೇಳಿ ಗೊತ್ತಾಗ್ಬಿಟ್ಟಿದೆ ಆತನಿಗೆ. ಹಂಗಾಗಿನೇ ಕೈಯಲ್ಲಿ AK-47 gun ಹಿಡ್ಕೊಂಡಿದ್ದಾನೆ ಒಂದ್ ಕಡೆ, ಇನ್ನೊಂದ್ ಕಡೆ ಮೊಬೈಲ್ ಫೋನ್ ಹಿಡ್ಕೊಂಡಿದ್ದಾನೆ. ಆತನ ತಾಯಿಯ ಜೊತೆಗೆ ಮಾತಾಡ್ತಾ ಇದ್ದಾನೆ.
ಸಾಯುವ ಮೊದಲು, ಇನ್ನು ಭಾರತೀಯ ಸೇನೆ ಅಟ್ಯಾಕ್ ಮಾಡೋ ತುಂಬಾ ಹೊತ್ತಿರ್ಲೇ ಇಲ್ಲ, ಆ ಸಂದರ್ಭದಲ್ಲಿನೇ ಆತ ವಿಡಿಯೋ ಕಾಲ್ ಮಾಡಿದ್ನಂತೆ. ಇದೆಲ್ಲವೂ ಕೂಡ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂತಹ ಒಂದು ದೃಶ್ಯ. ಅಮೀರ್ ನಜೀರ್ ವಾನಿ ಅನ್ನೋ ಒಬ್ಬ ಉಗ್ರ ಆತನ ತಾಯಿಗೆ ಕಾಲ್ ಮಾಡಿರ್ತಾನೆ, ವಿಡಿಯೋ ಕಾಲ್ ಮಾಡಿರ್ತಾನೆ. ವಿಡಿಯೋ ಕಾಲ್ ಮಾಡಿ ಏನಾಯ್ತು? ವಿಡಿಯೋ ಕಾಲ್ನಲ್ಲಿ ತಾನು ಕೆಲವೇ ಕ್ಷಣಗಳಲ್ಲಿ ಸಾಯುತ್ತಿರುವುದಾಗಿ ಹೇಳಿಕೆಯನ್ನ ಕೊಡ್ತಾನೆ ಆತನ ತಾಯಿಯ ಮುಂದೆ. ಅಮ್ಮ, ನಾನು ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಸತ್ತು ಹೋಗ್ತೀನಿ, ಕೂಡಲೇ ಭದ್ರತಾ ಪಡೆಗೆ ಶರಣಾಗುವಂತೆ ಅಮೀರ್ ತಾಯಿ ಸಲಹೆಯನ್ನ ಕೊಡ್ತಾಳೆ. ನಾನು ಸಾಯ್ತೀನಿ, ಈಗ ಭದ್ರತಾ ಪಡೆ ಬರ್ತಾ ಇದೆ, ಭಾರತೀಯ ಸೇನೆ ಬರ್ತಾ ಇದೆ, ನಾನು ಸಾಯ್ತೀನಿ ಅಂತ ಹೇಳಿ ವಿಡಿಯೋ ಕಾಲ್ನಲ್ಲಿ ಆತನ ತಾಯಿಗೆ ಹೇಳಿದ ತಕ್ಷಣ ಆತನ ತಾಯಿ ಗೋಳಾಡ್ತಾ, ಬೇಡ, ಹೋಗಿ ಭದ್ರತಾ ಪಡೆಗೆ ಶರಣಾಗ್ಬಿಡು, ಒಪ್ಕೊಂಡ್ಬಿಡು, ನಿನ್ನನ್ನ ಜೀವಂತವಾಗಿ ಬಿಡ್ತಾರೆ, ಅರೆಸ್ಟ್ ಮಾಡ್ತಾರಷ್ಟೇ, ಜೀವ ಆದ್ರೂ ಉಳಿಸ್ಕೊಂಡ ನಿಟ್ಟಿನಲ್ಲಿ ಆತನ ತಾಯಿ ಆ ಉಗ್ರನಿಗೆ ಸಲಹೆಯನ್ನ ಕೊಡ್ತಾಳೆ, ಪರಿಪರಿಯಾಗಿ ಬೇಡ್ಕೊಳ್ತಾಳೆ. ಆದ್ರೆ ಆತ ಏನ್ ಹೇಳ್ತಾನೆ ಹಾಗಾದ್ರೆ ನೆಕ್ಸ್ಟ್ ಆತ ಏನ್ ಹೇಳ್ತಾನೆ ಆತನ ತಾಯಿಗೆ? ಯಾವುದೇ ಕಾರಣಕ್ಕೂ ಕೂಡ ಶರಣಾಗೋದಿಲ್ಲ, ಯಾವುದೇ ಕಾರಣಕ್ಕಾಗೂ ಶರಣಾಗೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾನಂತೆ. ತಾಯಿಗೆ ಮಾಡಿದ ವಿಡಿಯೋ ಕಾಲ್ ಸೋಷಿಯಲ್ ಮೀಡಿಯಾದಲ್ಲಿ ಈಗ ವೈರಲ್ ಆಗ್ತಾ ಇದೆ ನೋಡಿ. ಒಬ್ಬ ಉಗ್ರ ಆತನ ತಾಯಿಗೆ ವಿಡಿಯೋ ಕಾಲ್ ಮಾಡಿದ್ದು ಈಗ ಆ ವಿಡಿಯೋ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಸಾಯುವ ಮೊದಲು ತಾಯಿಗೆ ವಿಡಿಯೋ ಕಾಲ್ ಮಾಡಿದ್ದ ಈ ಉಗ್ರ ಒಂದು ಕೈಯಲ್ಲಿ AK-47 gun ಹಿಡ್ಕೊಂಡಿದ್ದಾನೆ, ಮತ್ತೊಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡಿದ್ದಾನೆ. ಆತನ ತಾಯಿಗೆ ಭಯ ಶುರುವಾಗ್ಬಿಡುತ್ತೆ, ಎಲ್ಲಿ ಮಗನನ್ನ ಕಳ್ಕೊಂಡು ಬಿಡ್ತೀನೋ ಏನೋ ಅಂತ ಹೇಳಿ. ಹಾಗಾಗಿನೇ ಆತನಿಗೆ ಒಂದಿಷ್ಟು ಸಲಹೆಯನ್ನ ಕೊಡ್ತಾರೆ ಆತನ ತಾಯಿ. ಆದ್ರೂ ಕೂಡ ಅವರ ಮಾತನ್ನ ಕೇಳಿಸ್ಕೊಳ್ಳೋದಿಲ್ಲ ಆತ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನನ್ನ ಸಹೋದ್ಯೋಗಿಗಳು ನಮ್ರತಾ ರಾವ್ ಮತ್ತು ಅಖಿಲೇಶ್ ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ನಮ್ರತಾ, ಬಹಳ ಪ್ರಮುಖವಾಗಿ ಈ ಒಂದು ನಮ್ಮ ಸೇನೆಯ ಕಾರ್ಯಾಚರಣೆ ಇದೆಯಲ್ಲ, ಬಹಳ ಅದ್ಭುತವಾಗಿ ನಡೀತಾ ಇದೆ. ಈ ಹಿಂದೆನೆ ನಮ್ಮ ಸೇನೆ ಹೇಳ್ಕೊಂಡಿತ್ತು, ಈ ಕದನ ವಿರಾಮ ಕೇವಲ Pakistan ದ ವಿರುದ್ಧ ಮಾತ್ರ ನಾವು ನಿಲ್ಲಿಸಿದ್ದೀವಿ, ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾವು ಉಗ್ರರನ್ನ ಸುಮ್ಮನೆ ಬಿಡೋದಿಲ್ಲ, ಉಗ್ರರ ವಿರುದ್ಧ ಹೋರಾಟವನ್ನ ಮಾಡೇ ಮಾಡ್ತೀವಿ ಅಂತ ಹೇಳಿತ್ತು. ಅದರಂತೆ ಈಗ ಕಾರ್ಯಾಚರಣೆ ನಡೆದಿದೆ. ಈ ಕಾರ್ಯಾಚರಣೆ ಹೇಗಿತ್ತು ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಖಂಡಿತಾಗ್ಲೂ ರಾಮ್, ಈ ಒಂದು ಕದನ ವಿರಾಮ ಏನಿದೆ ಇದು ಕೇವಲ Pakistan ಜೊತೆ ಅಷ್ಟೇ ಹೊರತು ನಮ್ಮ ಒಂದು ಯುದ್ಧ ಉಗ್ರರ ವಿರುದ್ಧ ಅದು ಯಾವತ್ತಿಗೂ ಕೂಡ ನಿಲ್ಲೋದಿಲ್ಲ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ನಮ್ಮ ಸೇನೆ ಈಗಾಗಲೇ ಅವ್ರಿಗೆ ವಾರ್ನಿಂಗ್ ಕೊಟ್ಟಾಗಿತ್ತು, ಅದರಂತೆ ಕಾರ್ಯಪ್ರವೃತ್ತ ಆಗಿದೆ. ಇಷ್ಟಾದ್ರೂ ಏನು ಉಗ್ರ ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ನೋಡೋದಾದ್ರೆ ಉಗ್ರರಲ್ಲಿ ಎಷ್ಟು ವಿಷ ತುಂಬಿರುತ್ತೆ ಅಂತಂದ್ರೆ ಅವ್ರು ಮಾಡ್ತಿರೋ ತಪ್ಪು ಎಷ್ಟು ಜನದ ರಕ್ತ ಹರಿಸ್ತಿದ್ದಾರೆ ಅಂತ ಗೊತ್ತಿದ್ರು ಕೂಡ ಆತ ಒಬ್ಬ ಉಗ್ರ ಅಮೀರ್ ಅನ್ನೋನು ತನ್ನ ತಾಯಿಗೆ ಹೇಳ್ತಾನೆ, ತನ್ನ ತಾಯಿ ಸರೆಂಡರ್ ಆಗ್ಬಿಡು ಅಂತ ಹೇಳಿದಾಗ ಆತ ದೊಡ್ಡ ಏನೋ ಮಹತ್ ಕಾರ್ಯ ಏನೋ ಮಾಡ್ತಾ ಇದ್ದೀನಿ, ನಾನೇನೋ ದೊಡ್ಡ ಸಾಧನೆ ಮಾಡ್ತಾ ಇದ್ದೀನಿ, ಮಹಾನ್ ವೀರ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ನಾನು ಯಾವುದೇ ಕಾರಣಕ್ಕೂ ಸರೆಂಡರ್ ಆಗೋದಿಲ್ಲ, ನಾನು ಪ್ರಾಣ ಬೇಕಾದ್ರೂ ಬಿಡ್ತೀನಿ ಅಂತ ಹೇಳ್ತಾನಲ್ಲ, ಅಷ್ಟರೊಳಗಡೆನೆ ಗೊತ್ತಾಗುತ್ತೆ ಅವರಲ್ಲಿ ಎಷ್ಟು ವಿಷ ಇರುತ್ತೆ ಅಂತ. ಇಂತಹ ಉಗ್ರರನ್ನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಸದೆ ಬಡಿತೀವಿ ಅಂತ ನಮ್ಮ ಭಾರತ ಕೂಡ ಈಗಾಗಲೇ ಪಣ ತೊಟ್ಟಾಗಿದೆ. ಇನ್ನು Operation Sindoor ಪರೋಕ್ಷವಾಗಿ ನಡೀತಾ ಇದೆ ಅಂತಲೇ ಹೇಳ್ಬೋದು, ಯಾಕಂದ್ರೆ ಅದು ಸ್ಟಾಪ್ ಆಗಿಲ್ಲ, Operation Sindoor ಸ್ಟಾಪ್ ಆಗಿಲ್ಲ, ಆಗೋದು ಇಲ್ಲ. ಇನ್ನ ಇವತ್ತು ಏನು ಒಂದು ಸೇನಾ ನೆಲೆಗೆ ಅಥವಾ LOC line ಅಲ್ಲಿ ಒಂದು ಯಾವ ರೀತಿ ಚಟುವಟಿಕೆಗಳು ಆಗ್ತಾ ಇದೆ, ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಖುದ್ದು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಕೂಡ ಅಲ್ಲಿಗೆ ಭೇಟಿ ನೀಡಿರ್ತಾರೆ. ಇನ್ನು ರಾಜನಾಥ್ ಸಿಂಗ್ ಅವರು ಭೇಟಿ ನೀಡಿದಂತಹ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಬೆಳವಣಿಗೆಗಳಾಗುತ್ತೆ. ಒಂದು ಕಡೆ ನಮ್ಮ ಒಂದು ಸೇನೆ ಸಿಕ್ಕ ಸಿಕ್ಕ ಉಗ್ರರನ್ನ ಸಿಕ್ಕ ಸಿಕ್ಕ ಕಡೆ ಅದು ಎಲ್ಲೇ ಅಡಗಿದ್ರು ಕೂಡ ಬಿಡ್ತಾ ಇಲ್ಲ, ಡ್ರೋನ್ ನ ಮುಖಾಂತರ ಅವ್ರನ್ನ ಹುಡುಕಿ ಹುಡುಕಿ ಹೊಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಇತ್ತ ರಾಜನಾಥ್ ಸಿಂಗ್ ಅವರು ಕೂಡ ಹೇಳ್ತಾರೆ, ಆಪರೇಷನ್ ಸಿಂಧೂರನೋ ಅಥವಾ ಉಗ್ರರನ್ನ ಮಟ್ಟ ಹಾಕೋದು, ನಾವು ಶವಗಳನ್ನ ಲೆಕ್ಕ ಹಾಕಲ್ಲ, ಉಗ್ರಗಾಮಿಗಳು ಏನು ನಮ್ಮ 26 ಜನ ಭಾರತರನ್ನ ಕೊಲೆ ಏನೋ ಸಾಯಿಸಿರ್ತಾರೆ, ಅದಕ್ಕೆ ನಾವು ಎಷ್ಟು ಜನ ಉಗ್ರರನ್ನ ಸಾಯಿಸ್ತೀವಿ ಅಂತ ಲೆಕ್ಕ ಹಾಕೋದಿಲ್ಲ, ಸಿಕ್ಕ ಸಿಕ್ಕ ಉಗ್ರಗಾಮಿಗಳ ಶವವನ್ನ ನಾವು ಬಿಸಾಕ್ತಾ ಹೋಗ್ತೀವಿ, ಅದನ್ನ ಎಣಿಸ್ಕೊಳ್ಳುವಂತಹ ಕೆಲಸ Pakistan ದ್ದು ಅಂತ ರಾಜನಾಥ್ ಸಿಂಗ್ ಅವರು ಈಗ ಹೇಳಿರುವಂತಹದ್ದು. ಈ ಮೂಲಕ ಉಗ್ರಗಾಮಿ ಚಟುವಟಿಕೆಗಳನ್ನ ಏನು ಸಹಿಸ್ಕೊಳ್ಳೋದಕ್ಕೆ ಒಂದು ಲಿಮಿಟ್ ಇತ್ತು, ಆ ಲಿಮಿಟ್ ನ ಈಗ Pakistan ಹಾಗೂ ಟೆರರಿಸ್ಟ್ಗಳು ಕ್ರಾಸ್ ಮಾಡಿದ್ದಾರೆ. ಈಗ ನಾವು ಅದಕ್ಕೆ ಪಾಠವನ್ನ ಕಲಿಸ್ತೀವಿ ಅಂತ ಮುಂದಾಗಿದ್ದಾರೆ.